ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲ್ ವಿಡಿಯೋ ನೋಡ್ತೀರಲ್ಲ, ಹಾಗೆ ನೋಡಬೇಡಿ ಪ್ಲೀಸ್ ಫ್ರೆಂಡ್, ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಕನ್ನಡ ಎಲ್ಲ ನಮ್ಮ ಕನ್ನಡ ಜನತೆಗೆ ಧನ್ಯವಾದಗಳು. Thanks to Davanagere.
Hello friends, ಅಲ್ಲಿ ಹಲ್ಲು ನೋವಾಗಿರುವುದು, ಹಲ್ಲು ಉಳುಕಾಗಿರುವುದು, ಹಾಗೆ ಹಳದಿ ಹಲ್ಲು ಇರುವಂತಹವರಿಗೆ, ಹಲ್ಲಿನ ಸಮಸ್ಯೆ ಇರುವವರಿಗೆ, ಬಾಯಿಯಲ್ಲಿ ದುರ್ವಾಸನೆ ಬರುವಂತಹದ್ದು, ನಾವು ತಿನ್ನುವಂತಹ ಆಹಾರದಿಂದ ಬಾಯಿ ವಾಸನೆ ಬರುವಂಥದ್ದು ತುಂಬಾ ಸ್ಮೆಲ್ ಬರುತ್ತೆ. ಅದಕ್ಕೆ ತುಂಬ ಉತ್ತಮವಾದ ಮನೆಮದ್ದನ್ನು ಬೀಡಿ ಸಿಗರೇಟ್ ಸೇದುವುದರಿಂದ, ಗುಟ್ಕಾ ತಿನ್ನೋದ್ರಿಂದ ಹಲ್ಲುಗಳು ಕಪ್ಪಾಗಿ ಹಳದಿ ಕಲರ್ ಬಣ್ಣ ಇರುತ್ತೆ. ಅದಕ್ಕೆ ಮನೆಮದ್ದನ್ನು ನಾವು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಮನೆಯಲ್ಲಿ ಅಂತ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದಂತ ಮನೆಮದ್ದನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಸ್ನೇಹಿತರೆ. ಮೂರೇ ಮೂರು ಪದಾರ್ಥಗಳಿಂದ ನಾವು ಮನೆಯಲ್ಲೇ ಮಾಡಿಕೊಳ್ಬೋದಾದಂಥ ಮನೆಮದ್ದು ಇದು. ಬಾಯಿಯಲ್ಲಿ ವಾಸನೆ ಬರುವುದು ಮತ್ತು ಹಾಗೆ ಉಪ್ಪು ಹಾಕಿ ಬಾಯಿ ಮುಕ್ಕಳಿಸುವುದರಿಂದ ನಮಗೆ ತುಂಬಾ ಹಲ್ಲು ನೋವಿರುವಂಥದ್ದು, ಹಲ್ಲಿನಲ್ಲಿ ಕುರ, ಹಲ್ಲು ಕುರ ಅಂತ ಹೇಳ್ತಾರೆ, ಆ ರೀತಿ ಬಾವು ಬಂದಿರುತ್ತೆ ಹಲ್ಲಿನಲ್ಲಿ, ಅದನ್ನು ಕೂಡ ವಾಸಿ ಮಾಡುವಂತಹ ಅದ್ಭುತವಾದ ಶಕ್ತಿ ಇದರಲ್ಲಿ ಇರುತ್ತೆ. ಈ ಮನೆಮದ್ದಲ್ಲಿ ಒಂದು ಚಮಚ ಉಪ್ಪು, ಒಂದು ಸ್ವಲ್ಪ ಅರಿಶಿಣ ಪೇಸ್ಟ್ ಒಂದು ಸ್ವಲ್ಪ ಹಾಕ್ಬಿಟ್ಟು ಇದಕ್ಕೆ ಈ ಯಾವ ರೀತಿ ಅಂದರೆ ಹಲ್ಲಿನಲ್ಲಿ ಎಂಥದೇ ಸಮಸ್ಯೆ ಇದ್ದರೂ ಕೂಡ ನಿಮಗೆ ತುಂಬ ಬೇಗನೆ ವಾಸಿಯಾಗುತ್ತೆ ನೋಡಿ. ಹಲ್ಲು ಹಳದಿ ಕಲರ್ ಆಗಿರುವಂಥದ್ದು, ಹಾಗೆ ಬಾಯಲ್ಲಿ ದುರ್ವಾಸನೆ ಬರುವಂಥದಕ್ಕೆ ಒಂದು ಚಮಚ ಅರಿಶಿಣ ಪುಡಿ ಮತ್ತು ಉಪ್ಪು ಒಂದು ಚಮಚ, ಅದನ್ನು ತುಂಬ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಚಮಚ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ, ಕೊಬ್ಬರಿ ಎಣ್ಣೆಯಿಂದ ಅದು ಒಸಡಿನಲ್ಲಿ ರಕ್ತಸ್ರಾವವನ್ನು ಉಂಟಾಗುವುದು, ಹಲ್ಲು ಅಲ್ಗಾಡುವುದಕ್ಕೆ ಬೆಳ್ಳುಳ್ಳಿಯನ್ನು ಒಂದು ಸ್ವಲ್ಪ ಕುಟ್ಕೊಂಡ್ಬಿಟ್ಟು 4 ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಇದಕ್ಕೆ ಪೇಸ್ಟ್ ಥರ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅರಿಶಿಣ, ಎಣ್ಣೆ, ಉಪ್ಪು ಮತ್ತು ಬೆಳ್ಳುಳ್ಳಿ ನಾಲ್ಕನ್ನು ಇದಕ್ಕೆ ಸೇರಿಸ್ಕೊಬಿಟ್ಟು ಮಿಕ್ಸ್ ಮಾಡಿ ಬ್ರಷ್ ಮಾಡೋದ್ರಿಂದ ಬೆಳಗ್ಗೆ ಮತ್ತು ಸಂಜೆ ಬ್ರಷ್ ಮಾಡಿ ಬಾಯಿ ಮುಕ್ಕಳಿಸುವುದರಿಂದ ನಮಗೆ ತುಂಬ ಬೆನಿಫಿಟ್ ಇದೆ ನೋಡಿ ಸ್ನೇಹಿತರೆ. ಹಾಗೆ ಆಯಿಲನ್ನು ಕೂಡ ಬಾಯಲ್ಲಿ ಹಾಕಿ ಮುಖ ವಾಶ್ ಮಾಡಾದಮೇಲೆ ಇದು ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಟೂತ್ ಪೇಸ್ಟನ್ನು ಆ್ಯಡ್ ಮಾಡಿಕೊಂಡ್ರಿ, ನೀವು ಯೂಸ್ ಮಾಡುವಂಥ ಯಾವುದೇ ಪೇಸ್ಟ್ ಆದರೂ ಪರವಾಗಿಲ್ಲ, ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಶ್ರಣ ಮಾಡಿಕೊಂಡು ಇದನ್ನು ಬೆಳಗ್ಗೆ ಮತ್ತು ರಾತ್ರಿ ಸಂಜೆ ಬ್ರಷ್ ಮಾಡಿ ಮಲಗುವುದರಿಂದ ನಿಮಗೆ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ತುಂಬ ಅದ್ಭುತವಾದ ಮನೆಮದ್ದು ಅಂತಲೇ ಹೇಳ್ಬೋದು ನೋಡಿ ಸ್ನೇಹಿತರೆ. ಈ ಹೋಮ್ ರೆಮಿಡಿನ ನೀವು ಒಮ್ಮೆ ಟ್ರೈ ಮಾಡಿ, ಉತ್ತಮವಾದ ರಿಸಲ್ಟನ್ನು ಕೊಡುತ್ತೆ ಇದು. ಹಲ್ಲು ಉದುರುವಂಥ ಹಲ್ಲು ಕೂಡ ಇದನ್ನು ಗಟ್ಟಿಯಾಗುತ್ತೆ ಇದರಿಂದ. ಇದನ್ನು ನೀವು ಬಳಸುವುದರಿಂದ ತುಂಬಾ ಬೆನಿಫಿಟ್ ಇದೆ ನೋಡಿ. ಈ ರೀತಿಯಾಗಿ ನೀವು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಮತ್ತು ಸಂಜೆ ಯೂಸ್ ಮಾಡಿ ಸ್ನೇಹಿತರೆ. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಅದ್ಭುತವಾದ ರಿಸಲ್ಟನ್ನು ಕೊಡುತ್ತೆ. ಹಲ್ಲು ತುಂಬ ಸ್ವಚ್ಛವಾಗಿ ಬಿಳುಪಾಗಿರುತ್ತೆ ನೋಡಿ ಇದು ಈ ರೀತಿ ಮಾಡೋದ್ರಿಂದ.
ಹಲ್ಲು ಉದುರುವಂಥ, ಹಲ್ಲು ಕೀಳಿಸ್ಬೇಕು ಅಂತ ಸಮಸ್ಯೆ ಇದ್ದವರು ಕೂಡ ಇದರಿಂದ ಪಾರಾಗಬಹುದು. ಹಲ್ಲಿನಲ್ಲಿ ರಕ್ತಸ್ರಾವ ಉಂಟಾಗೋದು, ಹಲ್ಲು ಉಳುಕಾಗಿರುವುದು, ಹಳದಿ ಬಣ್ಣ ಇರುವುದು ಹಲ್ಲುಗಳು, ಎಲ್ಲವಕ್ಕೂ ತುಂಬ ಬೇಗನೆ ಮನೆಮದ್ದು ಅಂತಲೇ ಹೇಳ್ಬೋದು, ವಾಸಿಯಾಗುತ್ತೆ. ಈ ಹೋಮ್ ರೆಮಿಡಿನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಉತ್ತಮವಾದ ರಿಸಲ್ಟನ್ನು ಕೊಡುತ್ತೆ. ಹಾಗೆ ಸ್ನೇಹಿತರೆ, ನಮ್ಮ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಒಂದು ಲೈಕ್ ಕೂಡ ಕೊಡಿ ಸ್ನೇಹಿತರೆ. Thank you, thank you so much. Video ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.